ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋನ ನೋಡ್ಬೋದು. ಫ್ರೆಂಡ್ಸ್, ಇವತ್ತು ಏಪ್ರಿಲ್ 9ನೇ ತಾರೀಕು ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಕಡೆಯಿಂದ, ನಮ್ಮ ಫ್ಯಾಮ್ಲಿ ಕಡೆಯಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಕನಸಿನ ಕುಟುಂಬದವರಿಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹೀಗೆ ನಮ್ಮನ್ನು ಹರಸಿ ಬೆಳೆಸಿ, ನಮ್ಮ ಕನಸನ್ನು ನನಸಾಗಿಸಿ. ಹೌದಾ? ನಮ್ಮ ಯೂಟ್ಯೂಬ್ ಟೈಟಲ್ ನೇಮೇ ಕನಸಿನ ಕುಟುಂಬ ಅಂತ, ನಮ್ಮ ಒಂದು ಡ್ರೀಮ್ನ ರೀಚ್ ಮಾಡೋದು ಅಂತ. ಸೊ ನಮ್ಮ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಆ ಥರ ಆಗಬೇಕಷ್ಟೆ. ನಮ್ಮ ಗೋಲ್ ಇರೋದು ಅದೇ. ಸೊ ಹಾಗಾಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ಯುಗಾದಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂತ ಅಂದ್ಕೊಂಡ್ರ? ಸೊ ಬೆಳಗ್ಗೆನೇ ಎಲ್ಲ ಕಸನೆಲ್ಲ ಎಲ್ಲ ಪಾತ್ರೆ ಎಲ್ಲ ಮಾಡಿಕೊಂಡು ರೆಡಿಯಾಗಿ, ಇವರು ಎಲ್ಲ ತೋರಣ ಎಲ್ಲ ತಂದರು. ಅದು ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಆಮೇಲೆ ಏನೇನು ಬೇಕು ಐಟಮ್ಸು ಎಲ್ಲ ತಂದರು. ನಾನು ಎಲ್ಲ ರಂಗೋಲಿ ಗ್ರ್ಯಾಂಡಾಗಿ ಮಸ್ತಾಗಿ ಡಿಸೈನ್ಸ್ ಎಲ್ಲ ಹಾಕಿ, ಮೊನ್ನೆ ಅದು ಜಾತ್ರೆಯಲ್ಲಿ ತಂದಿದ್ನಲ್ಲ, ಅದರಲ್ಲಿ ಎಲ್ಲ ಚೆನ್ನಾಗಿ ಮಸ್ತ್ ರಂಗೋಲಿ ಹಾಕಿದೆ. ಇನ್ನೇನು ಮಕ್ಕಳು ಎದ್ದರು, ಬೇಗ ಬೇಗ ತಿಂಡಿ ಮಾಡಿದೆ. ಅವಲಕ್ಕಿ ಮಾಡಿದ್ದೆ ತಿಂಡಿ, ಬೇಗ ಬೇಗ ಮಾಡಿದ್ವಿ. ಇನ್ನೇನು ತಿಂಡಿ ತಿಂತಾಯಿದ್ವಿ. ತಿಂಡಿ ತಿಂದು ಅದೇ ಜಸ್ಟ್ ಇನ್ನು ಕುತ್ಕೊಂಡೆ. ಇವ್ರಿಗೆ ಹೇಳಿದೆ, ಹಾಲು ಅಂತ ತಂದಿದ್ದಿಲ್ಲ, ಹಾಲು ತೊಗೊಂಬರ್ರಿ ಅಂದೆ. ಹಾಲು ತೊಗೊಂಬರಕ್ಕೆ ಹೋಗಿದ್ದರು. ಅಷ್ಟೊತ್ತಿಗೆ ಒಂದು sadness ಬಂತು ಫ್ರೆಂಡ್ಸ್. ಏನು ಅಂದರೆ, ನಮ್ಮ ಮನೆಯವರ ಚಿಕ್ಕಪ್ಪ ಡೆತ್ ಆದರು, ಎಕ್ಸ್ಪೈರ್ಡ್ ಆದರು. ಸೊ ಬೇಜಾರಾಗ್ಬಿಡ್ತು. ಇನ್ನೂ ಸಣ್ಣ ಏಜ್ ಅವರಿಗೆ. ಸೊ ಇನ್ನು ಈಗ 45+ ಇರಬೇಕು. 10 ಗಂಟೆಗೆ ಎಲ್ಲರಿಗೂ ಮೆಸೇಜ್ ಮಾಡಿದ್ದಾರೆ, ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಎಲ್ಲರಿಗೂ ಹೇಳಿದ್ದಾರೆ. ಆಗಲೇ 11, 11:30ಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಇದ್ದಕ್ಕಿದ್ದಂಗೆ ಹಿಂಗೆ ಕುಂತಂಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ದೇವ್ರ ಇಚ್ಛೆ. ಹುಟ್ಟು ನಮ್ಮ ಕೈಯಲ್ಲಿಲ್ಲ, ಸಾವು ನಮ್ಮ ಕೈಯಲ್ಲಿಲ್ಲ. ಸೊ ಬೇಜಾರಾಗತ್ತೆ. ಹೋದರು ಇವರು, ಅದೇ ಈಗ ಮತ್ತು ಹೋಗಲೇಬೇಕಲ್ಲ ರಿಲೇಷನ್ಸ್ ಅಂದಮೇಲೆ. ನಮ್ಮ ಭಾವ, ನಮ್ಮ ಅತ್ತೆ ಮಾವ ಎಲ್ಲರೂ ಹೋದರು. ಅವರು ನಮ್ಮ ಭಾವರ ಕಾರಲ್ಲೇ ಹೋದರು. ಇಲ್ಲೇ ಬೇಗ ಬೇಗ ಮತ್ತೆ ಅನ್ನ ಸಾರು ಅದೆಲ್ಲ ಮಾಡಿದೆ.
ನಮ್ಮ ಜಗನಿಗೆ ನಿನ್ನೆನೇ ಹೇಳಿದ್ವಿ ನಾವು, ಶಾವಿಗೆ ಪಾಯಸ ಎಲ್ಲ ಮಾಡ್ತೀವಿ, ಇವತ್ತು ಹಬ್ಬ ಇದೆ ಅಂತ ಹೇಳಿದ್ವಿ. ಸೊ ಈಗ ಅವನು ನಮಗೆ ಕ್ವಶನ್ ಮಾಡ್ತಾನೆ. ಅವನಿಗೆ ಅದು ಡೆತ್ ಆಗಿರೋದು ಅದೇನು ಏನು ಗೊತ್ತಾಗಲ್ಲ, ಅದೇನು ಇನ್ನೂ ಗೊತ್ತಿಲ್ಲ ಅವನಿಗೆ, ಆ ಕಾನ್ಸೆಪ್ಟ್ ಇನ್ನೂ ಅವನಿಗೆ ಗೊತ್ತಿಲ್ಲ. ತೀರ್ಕೊಳ್ತಾರೆ ಅದು ಎಲ್ಲ ಅವನಿಗೆ ಗೊತ್ತಿಲ್ಲ. ಅವನು ಬಂದು ಕೇಳ್ದ, ನೀನು ಯಾಕಿನ್ನೂ ಶಾವಿಗೆ ಪಾಯಸ ಮಾಡ್ತಿಲ್ಲ, ಅಲ್ಲಾಗಲೇ ಅವ್ರ ಮನೇಲಿ ಮಾಡಿದ್ದಾರೆ, ಇಲ್ಲೇ ನಮ್ಮ ಜಗನ ಫ್ರೆಂಡ್ಸ್ ಅಕ್ಕಪಕ್ಕ ಮನೆಯಲ್ಲೆಲ್ಲ ಮಾಡಿರ್ತಾರಲ್ವ, ಸೊ ನೀನು ಯಾಕಿನ್ನೂ ಮಾಡಿಲ್ಲ ಅಂತ ಕೇಳಿದ. ನನಗೆ ಒಂಥರ ಆಯಿತು. ಮತ್ತೀಗ ಮಕ್ಕಳಿಗೆ ಏನು ಹೇಳೋಕ್ಕಾಗಲ್ಲಲ್ವ ಜಾಸ್ತಿ, ಸೊ ಬೇಜಾರಾಗ್ತಾನೆ ಅಂತ ಮತ್ತೆ ನಾನು ಪಟ ಪಟ ಮಾಡಿದೆ, ಶಾವಿಗೆ ಪಾಯಸ ಅನ್ನ ಸಾಂಬಾರು ಮಾಡಿದೆ. ಮಾಡಿ ಮತ್ತು ಈಗ ಊಟ ಮಾಡಿ ಹೋದರು. ಜಗನಿಗೆ ಮಾಡಿ ಕೊಟ್ಟೆ ಅವನಿಗೆ, ಅದೇ ಊಟ ಮಾಡಿ ಹೋದರು. ನೋಡಿ ಎಲ್ಲ ತಂದಿದ್ವಿ ನಿನ್ನೆನೆ ಮಾರ್ಕೆಟಿಗೆ ಹೋಗಿ, ಬೇವು, ಬೆಲ್ಲ, ಇದು ಕಡಲೆ ಮತ್ತು ಸಕ್ಕರೆ ನಮ್ಮದ್ರಲ್ಲಿ ಮಿಕ್ಸಿ ಮಾಡಿ ಅದಕ್ಕೆ ಇದು ಬೇವಿನ ಹೂವುಗಳು ಹಾಕಿ ಎಲ್ಲರಿಗೂ ಕೊಡೋದು, ಬೇವು ಬೆಲ್ಲ. ಅದೇ ನಮ್ಮ ಮರಾಠೀಸಲ್ಲಿ ಆ ಥರ ಮಾಡ್ತೀವಿ, ಎಲ್ಲರೂ ಹಾಗೆ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಸೊ ಆ ಥರ ಮಾಡ್ತೀವಿ ನಾವು. ಈಗ ಅದೇನು ಮಾಡಲ್ಲ, ಈಗ ಮಾಡಿದರೂ ಏನು ಉಪಯೋಗ ಇಲ್ಲ, ದೇವರಿಗೂ ನೈವೇದ್ಯ ತೋರಿಸಲ್ಲ ಏನಿಲ್ಲ, ಸೊ ಮಾಡಲ್ಲ. ಈಗ ಶಾವಿಗೆ ಪಾಯಸ ಒಂದು ಮಾಡಿ ಅವನಿಗೆ ಕೊಟ್ಟೆ, ಸುಮ್ಮನೆ ಬೇಜಾರಾಗ್ತಾನೆ ಅಂತ. ಈಗ ಸಾಯಂಕಾಲ ನೋಡಬೇಕು. ಅವನಿಗೆ ನಿನ್ನೆನೇ ಹೇಳಿದ್ವಿ ನಾವು ಪಾರ್ಕಿಗೆಲ್ಲ ಕರ್ಕೊಂಡು ಹೋಗ್ತೀವಿ, ಅವ್ನು ನಿನ್ನೆಯಿಂದನೂ ಬೆನ್ನು ಹತ್ತಿದ್ದ. ಸೊ ಅಮಾವಾಸ್ಯೆ ಗ್ರಹಣ ಇತ್ತಲ್ವ, ಸೊ ಹೋಗೋದು ಬೇಡ ಅಂತೇಳಿ ನಿನ್ನೆ ಹೋಗಲಿಲ್ಲ ನಾವು. ಇವತ್ತು ಹೋಗೋಣ ಅಂದಿದ್ವಿ, ಮತ್ತು ಈಗ ಸಾಯಂಕಾಲ ಅವ್ರ ಪಪ್ಪನೂ ಇಲ್ಲಲ್ಲ, ನಾನೇ ಕರ್ಕೊಂಡು ಹೋಗ್ಬೇಕು ಅವನಿಗೆ. ಆಲ್ರೆಡಿ ಹೇಳಿದ್ದಾನೆ, ನೀವು ಹೇಳಿ ಮಮ್ಮಿಗೆ, ಮಮ್ಮಗೆ, ನೀವು ಇಲ್ಲ ಅಂದರೆ ಅವಳು ಕರ್ಕೊಂಡು ಹೋಗಲ್ಲ, ನೀವು ಹೇಳಿ ನನಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಆರ್ಡ್ರ್ ಮಾಡಿ ಹೇಳಿ ಹೋಗಿದ್ದಾನೆ. ಸೊ ಅವನಿಗೆ ಕರ್ಕೊಂಡು ಹೋಗಲೇಬೇಕು ಸಾಯಂಕಾಲ. ನೋಡಿ ಅದು ಆಯಿತಾ ಫ್ರೆಂಡ್ಸ್. ನಿನ್ನೆ ನಮ್ಮ ಮನೆಯವರು ಮೀನಾ ಬಜಾರಿಗೆ ಹೋಗಿದ್ದರು, ಅವರ ಮಾಮಾರ ಜೊತೆ ಹೋಗಿದ್ದರು. ಯುಗಾದಿ ಹಬ್ಬಕ್ಕೆ ನಮಗೇನು ಗೊತ್ತಿತ್ತು ಈ ಥರ ಎಲ್ಲ ಆಗುತ್ತೆ ಅಂತ. ಪಾಪ ಅವರು ನನಗೋಸ್ಕರ ಒಂದು ಪುಟ್ಟ ಗಿಫ್ಟ್ ತಂದಿದ್ದಾರೆ. ಬೆಳಗ್ಗೆ ವಿಶ್ ಮಾಡಿ ಎಷ್ಟು ಚೆನ್ನಾಗಿ ಹ್ಯಾಪಿ ಯುಗಾದಿ ಅಂತ ಕೊಟ್ಟರು ನೋಡಿ. ಲಕ್ಷ್ಮೀ ಸಚಿನ್ ಅಂತ ಎಷ್ಟು ಚೆನ್ನಾಗಿ ಬರ್ಸ್ಕೊಂಡು ಬಂದಿದ್ದಾರೆ. ಸಣ್ಣ ಸಣ್ಣದ್ರಲ್ಲೇ ಖುಷಿ ಇರುತ್ತಲ್ವ ಫ್ರೆಂಡ್ಸ್. ಇಲ್ಲಿ ಹಿಂದ್ಗಡೆ ಸಮರ್ಥ ಜಗನ್ ಅಂತ ಬರ್ಸಿದ್ದಾರೆ. ನಿಮಗೆ ಮೇ ಬಿ ಉಲ್ಟಾ ಕಾಣ್ಬೋದು, ಇಲ್ಲಿ ಪಕ್ಕದಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ ನೋಡಿ. ಆಮೇಲೆ ಇನ್ನೊಂದು ಇದು ಅಕ್ಕಿ ಕಾಳು ಮೇಲೆ ಜಗನ್ ಮತ್ತು ಸಮರ್ಥ ಅಂತ ಬರ್ಸಿದ್ದಾರೆ. ಮೇ ಬಿ ಕಾಣಿಸ್ತಾ ಇದೆ ಇಲ್ಲ.
ಇಲ್ಲಿ ಬ್ಲ್ಯಾಕ್ ಕಲರ್ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ಅಕ್ಕಿ ಕಾಳು ಮೇಲೆ. ನಿಮಗೆ ಫೋಟೋ ಪಕ್ಕದಲ್ಲಿ ಆ್ಯಡ್ ಮಾಡ್ತೀನಿ ನಾನು, ನೋಡ್ತೀರಂತೆ. ಇದಂತೂ ಎಷ್ಟು ಕ್ಯೂಟ್ ಆಗಿದೆ ನೋಡಿ. Thank you ಯಜಮಾನ್ರೇ, thank you. Wish ಮಾಡಿ ಕೊಟ್ಟರು. ಈ ಥರ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಗಿಫ್ಟ್ಗಳೇ ಎಷ್ಟು ಖುಷಿ ಆಗುತ್ತಲ್ವ. ಭಾಳ ದಿನಾನೇ ಆಗಿತ್ತು ನನಗೆ, ಇಲ್ಲ ಅಂದರೂ ಒಂದು 2-3 ಇಯರ್ಸ್ ಆದರೂ ಆಗಿತ್ತು. ಯಾಕಂದರೆ ನಮ್ಮದು ಕಷ್ಟದ ಪೀರಿಯಡ್ಸ್ ಇತ್ತು ಅಲ್ವಾ, ಸೊ ನಾವು ಗಿಫ್ಟು ಎಕ್ಸ್ಪೆಕ್ಟ್ ಮಾಡಿಲ್ಲ, ಏನೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ತುಂಬ ವರ್ಷದ ನಂತರ ಗಿಫ್ಟ್ ಕೊಟ್ಟರು, ಖುಷಿ ಆಯಿತು. ಕೊಟ್ಟು ಒಂದು ಸ್ವಲ್ಪ ಹೊತ್ತು ಆದಮೇಲೆ, 1-2 ಅವರ್ಸ್ ಆದಮೇಲೆ ನ್ಯೂಸ್ ಬಂತು. ಮತ್ತು ಏನು ಮಾಡೋಕ್ಕಾಗಲ್ಲ, ಅದೇ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನಾನು. ಅದಷ್ಟೇ ತಂದರು ಮೀನಾ ಬಜಾರಲ್ಲಿ. ಮತ್ತು ಅವ್ರ ಮಾಮ ಇದ್ರಲ್ಲ, ಅವ್ರ ಮಾಮರ ಜೊತೆ ಅವರು ಏನೇನೋ ಶಾಪಿಂಗ್ ಮಾಡಿದ್ರಂತೆ. ಅದು ಶಾವಿಗೆ ಎಲ್ಲ ಸಿಗುತ್ತಲ್ಲ, ಶಾವಿಗೆ ಅವ್ರದ್ದೇ ಅದು ಸ್ಪೆಷಲ್ ಶಾವಿಗೆ ಇರುತ್ತೆ ಫ್ರೆಂಡ್ಸ್, ಒಂಥರ ಮೆರೂನ್ ಕಲರ್ ಶಾವಿಗೆ. ಆಮೇಲೆ ಒಂದು ವೆರೈಟಿ ಬ್ಯಾಗು, ಆಮೇಲೆ ಏನೇನೋ ತೊಗೊಂಡಿದ್ದಾರೆ ಅವರು. ಅವರ ಮಮ್ಮಿಗೆ ಅನ್ಸುತ್ತೆ ವೆರೈಟಿ ಬ್ಯಾಗು ತೊಗೊಂಡಿದ್ದಾರೆ. ನಾನು ಹೇಳಿದ್ದೀನಿ ಹೋಗೋಣ ಅಂತ. ಇನ್ನೂ ರಂಜಾನ್ ಆಗಿ ಒಂದು ವಾರ ತನಕನೂ ಇರುತ್ತದು. ಒಂಥರ ಅವ್ರದ್ದೇ ಜಾತ್ರೆ ಅದು, ಅವ್ರದ್ದೇ ಸ್ಟ್ರೀಟ್ ಅದು, ಆಜಾದ್ ನಗರ್ ಅಂತ. ಅಲ್ಲೇ ಅವ್ರದ್ದೇ ಜಾತ್ರೆ. ಈಗ ಹೆಂಗೆ ನಮ್ಮದು ದುಗ್ಗಮ್ಮನ ಜಾತ್ರೆ ಇರುತ್ತಲ್ಲ, ಆ ಥರ ಅವ್ರದ್ದೇ ಅಲ್ಲಿ ಜಾತ್ರೆ ಟೈಪ್ ಮಾಡ್ತಾರೆ ಅವರು. ಎಲ್ಲ ಐಟಮ್ಸ್ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ, ಮಸ್ತ್ ಇರುತ್ತೆ. ಇನ್ನೊಂದು ಸತಿ ಹೋಗಿ ವಿಡಿಯೋಸ್ ಮಾಡ್ತೀನಿ. ನಿನ್ನೆ ವಿಡಿಯೋಸಲ್ಲಿ ನೀವೆಲ್ಲ ನೋಡಿರ್ಬೋದು. ನಾನು ಹೋಗಿ ಇನ್ನೊಂದು ಸತಿ ವಿಡಿಯೋ ಮಾಡ್ಕೊಂಬರ್ತೀನಿ, ನಾನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಈಗ ಹೋಗಿದ್ದಾರೆ, ಎಲ್ಲರ ಮನೆಯಲ್ಲೂ ಹಬ್ಬ ಮಾಡ್ತಿದ್ದಾರೆ, ಬಟ್ ನಾವು ಸಪ್ಪೆ ಕೂತ್ಕೋಬೇಕು, ಏನು ಮಾಡೋಕ್ಕಾಗಲ್ಲಲ್ವಾ ಫ್ರೆಂಡ್ಸ್, ಬೇಜಾರಾಗುತ್ತೆ. ಈಗ ಎಲ್ಲೂ ಹೋಗಂಗೂ ಇಲ್ಲ ನಾವು, ಯಾಕಂದ್ರೆ ನಮ್ಮ ಮನೇಲಿ ಸೂತಕ ಬಂದಿರುತ್ತೆ, ಯಾರ ಮನೆಗೂ ಹೋಗಂಗಿಲ್ಲ, ಯಾರ ಮನೆಗೂ ಬರಂಗಿಲ್ಲ. ಇಲ್ಲಾಂದರೆ ನಮ್ಮ ರಿಲೇಷನ್ಸ್ ಮನೆಗಾದರೂ ಹೋಗಿ ಬರ್ತಿದ್ದೆ. ಜಸ್ಟ್ ಪಾರ್ಕಿಗೆ ಕರ್ಕೊಂಡೋಗಿ ಏನಾದರೂ ತಿನ್ನಿಸಿ ಕರ್ಕೊಂಬರ್ತೀನಿ ಮಕ್ಕಳಿಗೆ, ಅಷ್ಟೇ. ಅವ್ರಿಗೂ ಸ್ವಲ್ಪ ರಿಲೀಫ್ ಅನಿಸುತ್ತೆ. ಸೊ ನಾವು ಹಬ್ಬ ಮಾಡಿದ್ವಿ ಅನ್ನೋದು ಕಾನ್ಸೆಪ್ಟ್ ಅವ್ರಿಗೆ ಬರುತ್ತೆ. ಇವನಿಗೆ ಸಮರ್ಥಿಗಂತೂ ಏನೂ ಗೊತ್ತಾಗಲ್ಲ ಬಿಡಿ, ನಾವು ಕರ್ಕೊಂಡೋದ್ರೆ ಬರ್ತಾನೆ ಇಲ್ಲ ಸುಮ್ಮನೆ ಇರ್ತಾನೆ. ಜಗನಿಗಂತೂ ಎಲ್ಲ ಗೊತ್ತಾಗುತ್ತೆ, ಅವನಿಗೆಲ್ಲ ಪ್ರಶ್ನೆ ಮಾಡ್ತಾನೆ ಅವನು, ಹಿಂಗೆ ಯಾಕೆ ಹಂಗೆ ಯಾಕೆ ಅಂತ. ಬಟ್ ಅವನಿಗೆ ಡೆತ್ತಿಂದ ಕಾನ್ಸೆಪ್ಟ್ ಅದೇನು ಗೊತ್ತಿಲ್ಲ. ತೀರ್ಕೊತಾರೆ ಅವರಿಲ್ಲ, ಅವ್ರ ದೇವ್ರ ಹತ್ರ ಹೋಗ್ತಾರೆ ಅಷ್ಟೇ ಗೊತ್ತಿರೋದು. ಬಟ್ ಇದೆಲ್ಲ ಅವನಿಗೆ ಸೂತ್ಕ ಅದೆಲ್ಲ ಗೊತ್ತಿಲ್ಲ. ಇದು ನಾನು ಮದುವೆ ಆಗಿ ಬಂದಾಗಿಂದ ನಮ್ಮ ಸರ್ವದೇ ಫ್ಯಾಮಿಲಿಯಲ್ಲಿ ಫಸ್ಟ್ ಡೆತ್ ಅನ್ಬೋದು. ಇವರ ಅಜ್ಜಿ ತೀರ್ಕೊಂಡಿದ್ದು ಒಂದು ಸುಮಾರು ಒಂದು 12-13 ವರ್ಷದ ಹಿಂದೆ ಅವ್ರ ಅಜ್ಜಿ ತೀರ್ಕೊಂಡಿದ್ದು. ನಮ್ಮ ಮದುವೆ ಆಗಿ ಒಂದು 8 ವರ್ಷ ಆಯಿತು. ಸೊ ಈಗ ಫಸ್ಟ್ ಡೆತ್ ಇಲ್ಲ ಇಲ್ಲ ಇಲ್ಲ, ನಮ್ಮ ಮೈದ್ನ ಒಬ್ಬರು ತೀರ್ಕೊಂಡಿದ್ರು, ಅವರು ತೀರ್ಕೊಂಡಿದ್ರು. ಸೊ ಆವಾಗ ಜಗನ್ ಸಣ್ಣವನಿದ್ನಲ್ಲ, ಈಗ ಇದು ಸೆಕೆಂಡ್ ಡೆತ್. ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಮ್ಮ ಮೈದ್ನಾನು ಅವನು ಎಷ್ಟು ಎನರ್ಜೆಟಿಕ್ ಅಂದರೆ ಅವನು ನ್ಯೂ ಇಯರ್ ದಿನ ತೀರ್ಕೊಂಡ, ಆಕ್ಸಿಡೆಂಟ್ ಆಗಿ, ಕಾರ್ ಆಕ್ಸಿಡೆಂಟ್ ಆಗಿ. ನಮ್ಮ ಜಗನಿಗಂತೂ ಭರ್ಜರಿ ಫೇವ್ರೇಟು. ನಮ್ಮ ಜಗನ್ ಅಂಕಿತಾ ಅಂದರೆ ಅವನಿಗೆ ಅಷ್ಟು ಫೇವ್ರೇಟು ಇವರಿಬ್ಬರು. ಹೇಳ್ತಿದ್ದ, ನಮ್ಮ ಮನೆಯ ಹುಲಿ ಇವನು ಅಂತಿದ್ದ. ಅಂದರೆ ನಮ್ಮದ್ರಲ್ಲಿ ವಾಗ್, ನಮ್ಮ ಹಂಸ ಗರ್ತ ವಾಗ್ ಅಂತಿದ್ದ, ನಮ್ಮ ಮನೆಯ ಹುಲಿ ಇವನು ಅಂತ. ಅವಳಿಗೂ ಅಂಕಿತಂಗೂ ಅಷ್ಟು ಪ್ರೀತಿ ಮಾಡ್ತಿದ್ದ. ಅಂಕಿತನ ಬರ್ಡೇ ಇತ್ತು, ಅವಳಿಗೆ ಗೋಲ್ಡ್ ರಿಂಗ್ ತಂದಿದ್ದ. ಅಂಕಿತಂಗೆ ತಂದಿದ್ದಾನಂತ ಜಗನಿಗೂ ತಂದಿದ್ದ ಅವನು. ನಮ್ಮ ಮೈದ್ನ ತುಂಬ ಅಂದರೆ ದರ್ಶನ್ ಅಂತ ಭಾರಿ ಎನರ್ಜೆಟಿಕ್ಕು, ಸೇಮ್ ಇವ್ರ ಥರನೇ ಕಾಮಿಡಿ ಮಾಡೋದು, ಎಲ್ಲರಿಗೂ ಮಾತಾಡೋದು, ಎಲ್ಲರಿಗೂ ನಗಿಸ್ಕೊತ ಇರೋದು. ನಾವು ಈಗ ಊರಿಗೆ ಹೋಗ್ತಿದ್ದೀವಿ ಅಂದರೆ ಒಂದು 10 ಫೋನ್ ಮಾಡ್ತಿದ್ದ, ಎಲ್ಲಿದ್ದೀರಾ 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 ಅಂತ. ಬೇಜಾರಾಗುತ್ತೆ ಈ ಥರನೇ ದೇವರು ಯಾಕೆ ಒಳ್ಳೆಯವ್ರಿಗೆ ಕರ್ಕೊತಾನೇನಪ್ಪ ಗೊತ್ತಿಲ್ಲ. ಹಾಗೆ ಅಲ್ವಾ, ನಾವೆಲ್ಲಾದರೂ ಹಣ್ಣು ಗಿಣ್ಣು ಆಡ್ಸ್ಕೊಳಕ್ಕೆ ಹೋದರೆ ಒಳ್ಳೆ ಹಣ್ಣು ಹೆಂಗೆ ಆರಿಸ್ಕೊತೀವೋ ಹಾಗೆ ದೇವರು ಮತ್ತು ಎಲ್ಲ ಒಳ್ಳೆಯವ್ರಿಗೆ ಆರಿಸ್ಕೊತಾನೆ. ಸಾವು ನಮ್ಮ ಕೈಲಿರಲ್ಲ, ಹುಟ್ಟು ನಮ್ಮ ಕೈಲಿರಲ್ಲ ಅಲ್ವಾ, ಎಲ್ಲ ದೇವ್ರಿಚ್ಛೆ. ನಮ್ಮ ಪಪ್ಪಾನೂ ಹಾಗೆ ಹೊಲ್ಕೊಂತ ಕುಂತಿದ್ರು, ರೋಟೀನ್ ಚೆಕಪ್ಪಿಗೆ ಅಂತ ಹೋಗಿದ್ದು, ಮನೆಗೆ ಬರಲೇ ಇಲ್ಲ. ನಮ್ಮ ಪಪ್ಪನ ಬಗ್ಗೆ ಹೇಳೋಕ್ಕೆ ಒಂದು ವ್ಲಾಗ್ ಮಾಡ್ತೀನಿ ನಾನು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ. ನಾನು ಮಾತಾಡ್ತಾ ಹೋದರೆ ಮಾತಾಡ್ಕೊತಾನೆ ಇರಬೇಕು. ಬಟ್ ದರ್ಶನ್ನು ಮಾತ್ರ ನಮ್ಮ ಮನೆಯವರ ಫೇವ್ರೇಟ್, ನಮ್ಮ ಮನೆಯವ್ರ ಫೇವ್ರೇಟ್ ಅಲ್ಲ, ಸರ್ವದೇ ಮನೆಗೆ ಫೇವ್ರೇಟ್ ಅವನು, ಎಲ್ಲರಿಗೂ ಫೇವ್ರೇಟು. ಒಂದು ಮದುವೆ ಆಗಲಿ ಏನಾಗಲಿ ಎಲ್ಲದರಲ್ಲೂ ಮುಂದೆ, ಎಲ್ಲದರಲ್ಲೂ ಬರೋದು, ಮಸ್ತಿದ್ದ ಅವನು. ಏನೂ ಮಾಡೋಕ್ಕಾಗಲ್ಲ. ಅವನು ಈಗ ಹೋಗಿ 4 ವರ್ಷ ಆಯಿತು ನಮ್ಮನ್ನೆಲ್ಲ ಬಿಟ್ಟು. ಬೇಜಾರಾಗುತ್ತೆ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಈಗ ಸಂಜೆ ವಿಡಿಯೋಸ್ನೂ ಆ್ಯಡ್ ಮಾಡ್ತೀನಿ. ಸಂಜೆ ಹೋಗಿದ್ದು ಮಕ್ಳಿಗೆ ಕರ್ಕೊಂಡು ಹೋಗಿ ಬರ್ತೀನಿ, ಅದನ್ನು ವಿಡಿಯೋಸ್ನ ಆ್ಯಡ್ ಮಾಡ್ತೀನಿ. ಹೀಗೆ ನಮ್ಮ ಫ್ಯಾಮ್ಲಿ ಬೆಳೀತಾ ಹೋಗಲಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ ವಿಡಿಯೋಸ್ನ. ಎಲ್ಲರೂ ಕಮೆಂಟ್ಸ್ ಮಾಡ್ತಾಯಿದ್ದೀರಾ, ಮತ್ತು ಯಾವ್ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಯಾವ್ದ್ಯಾವ ಥರ ನಿಮಗೆ ನ್ಯೂ ಕಾನ್ಸೆಪ್ಟ್ಸ್ ಏನಾದರೂ ಗೊತ್ತಿದ್ದರೆ ನಮಗೆ ತಿಳಿಸಿ, ಆ ಥರನೇ ವಿಡಿಯೋಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ.
ಈಗ sari collection, jewellery collections, beauty tips, ಯಾವ್ಯಾವ ಥರ ವಿಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟಲ್ಲಿ ಹೇಳಿ. ಇಂಟ್ರ್ಯಾಕ್ಟ್ ಮಾಡೋಕ್ಕೆ ನಮಗೂ ಚೆನ್ನಾಗಾಗುತ್ತೆ, ನಮಗೂ ಐಡಿಯಾಸ್ ಬರುತ್ತೆ, ಈ ಥರ ವಿಡಿಯೋಸ್ ಮಾಡ್ಬೋದು, ಈ ಥರ ಮಾಡೋಕ್ಕೆ. ಡೈಲಿ ವ್ಲಾಗ್ ನೋಡೋಕ್ಕಿಂತ ಈ ಥರ, ಇಲ್ಲ ನಿಮಗೇನಾದರೂ ನ್ಯೂ ರೆಸಿಪೀಸ್ ಬೇಕಿದ್ದರೆ ಹೇಳಿ, ನಾನು ಅದು ರೆಸಿಪೀಸ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾವುದಾದ್ರೂ ರೆಸಿಪೀಸ್ ಗೊತ್ತಿಲ್ಲ ಅಂದರೆ ನನಗೂ ಹೇಳಿ, ನಾನು ಅದೇ ರೆಸಿಪೀಸ್ ಮಾಡಿ ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ನೀವು ಕಮೆಂಟ್ ಮಾಡಿ ತಿಳಿಸಿ, ನನಗೆ ತಿಳಿಸಿದ್ರೆ ನಾನು ಮಾಡ್ತೀನಿ ಖಂಡಿತ. ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಮಾಡೋಣ ಅಂತ. ಹೋಟೆಲ್ನಾಗೂ 2-3 ಹೋಟ್ಲೂ ಕರೆದಿದ್ದಾರೆ ರಿವ್ಯೂಸ್ ಮಾಡಿ ಬನ್ನಿ ಅಂತ. ಸೊ ನಮಗೆ ಹೋಗೋಕ್ಕೆ ಸ್ವಲ್ಪ ಟೈಮ್ ಸಿಗಲಿಲ್ಲ, ಯಾಕಂದರೆ ನಾನು ಹೇಳಿದ್ನಲ್ಲ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಸೊ ಆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಬ್ಯುಸಿ ಇದ್ವಿ. ಈಗ ನೆಕ್ಸ್ಟು ಮಂಡೇ ಮಂಡೇನೇ ನಾವು ಈಗ ಅಂದ್ಕೊಂಡಿದ್ವಿ, ಮಂಡೇ ಮಂಡೇ ಎಲ್ಲ ಯೂಟ್ಯೂಬಿಗೋಸ್ಕರನೇ ಇಡೋಣ, ಯಾಕಂದರೆ ಮಂಡೇ ಹಾಲಿಡೇ ಇರುತ್ತೆ ನಮ್ಮದು. ಸೊ ಮಂಡೇ ಮಂಡೇ ನಾವು ಯೂಟ್ಯೂಬಿಗೋಸ್ಕರನೇ ಇಡೋಣ. ಸೊ ಆವಾಗ ನಾವು ಎಲ್ಲ ಇದು ಕವರ್ ಮಾಡೋಣ ಅಂತ. ನಿಮಗೆ ಇನ್ಮೇಲಿಂದ ಕಂಟಿನ್ಯೂ ವ್ಲಾಗ್ಸ್ ಬರುತ್ತೆ, ಗ್ಯಾಪ್ ಆಗಲ್ಲ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನಮ್ಮನ್ನು ಹರಿಸಿ, ನಮ್ಮ ಕನಸನ್ನು ನನಸಾಗಿಸಿ. ಅದೇ ಹೇಳೋದು ನನ್ನ ಫ್ರೆಂಡ್ಸ್, ಕನಸು ನಮ್ಮದು, ಸಹಕಾರ ನಿಮ್ಮದು. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ, ಹೀಗೆ ನಮ್ಮ ಮೇಲೆ ಆಶೀರ್ವಾದ ಮಾಡಿ. ಎಷ್ಟೇ ಹೇಳಿದರೂ ಕಡಿಮೆನೆ. ನಾನು ಏನೇನೋ ಅಂದ್ಕೊಂಡಿದ್ದೆ, ಇವತ್ತು ಚೆನ್ನಾಗಿ ವಿಡಿಯೋಸ್ ಮಾಡೋಣ, ಮಕ್ಕಳಿಗೆಲ್ಲ ಎಣ್ಣೆ ಸ್ನಾನ ಹಚ್ಚೋದು, ಬೇವು ಬೆಲ್ಲ ಕೊಡೋದು ಎಲ್ಲ ವಿಡಿಯೋಸ್ ಮಾಡೋಣ, ದೇವಸ್ಥಾನಕ್ಕೆ ಹೋಗೋದು. ಇವತ್ತು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ, ಎಲ್ಲ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ಬಟ್ ಇರಲಿ, ಈಗ 11 ಡೇಸ್ ಎಲ್ಲೂ ದೇವಸ್ಥಾನಕ್ಕೆಲ್ಲೂ ಹೋಗೋಕ್ಕಾಗಲ್ಲ, ಎಲ್ಲ ಒಳಗೆ ತೊಗೊಳೋ ತನಕ. ಆಮೇಲೆ ಹೋಗಿ ಬರ್ತೀವಿ. ಸೊ ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸ್ ಮಾಡೋಣ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಸಂಜೆ ವಿಡಿಯೋಸ್ನು ಆ್ಯಡ್ ಮಾಡ್ತೀನಿ ಇದರಲ್ಲೇ. ಫ್ರೆಂಡ್ಸ್, ಈಗ ಈವ್ನಿಂಗ್ ಆಗಿದೆ, ಪಾರ್ಕಿಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಸಮರ್ಥು ರೆಡಿ ಆಗಿದ್ದಾನೆ, ಜಗನು ರೆಡಿ ಆಗಿದ್ದಾನೆ. ಇಲ್ಲಿ ಕರೆಂಟ್ ಹೋಗಿದೆ, ಸೊ ನಮ್ಮದು ಬ್ಯಾಟ್ರಿ ಲೈಟಲ್ಲಿ ಮಾತಾಡ್ತಿರೋದು. ಕರೆಂಟ್ ಹೋಗಿದೆ. ನಾನು ಆವಾಗಲಿಂದಾನು ಹೇಳ್ತಾ ಇದ್ದೀನಿ ಜಗನಿಗೆ ಹೋಗೋಣ ಹೋಗೋಣ ಅಂತ. ಈಗ ರೆಡಿ ಆಗಿದ್ದ ನಾನು. ಈಗ 6:45 7 ಗಂಟೆ ಆಗಿರಬೇಕು. ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ, ಹಿಂಗೆ ಹೋಗಿ ಬರೋದು. ಸೊ ರೆಡಿ ಆಗಿದ್ದೀವಿ. ಈಗ ಅಲ್ಲಿ ಎಷ್ಟು ಮಜಾ ಮಸ್ತಿ ಮಾಡ್ತಾರೋ ಗೊತ್ತಿಲ್ಲ, ಸೇಫಾಗಿ ಮನೆಗೆ ಬಂದರೆ ಸಾಕು. ಬಂದರೆ ಬೀಳ್ತಿರ್ತಾರೆ, ಹೇಳ್ತಿರ್ತಾರೆ ಅಲ್ಲ, ಸೊ ಅದೊಂದು ಭಯ, ನಾನು ಜಾರ್ಮಂಡಿಯಲ್ಲಿ ಬಿದ್ದೆ, ಜೋಕಾಲಿಯಲ್ಲಿ ಬಿದ್ದೆ ಅಂತ ಇದು ಮಾಡ್ತಾ ಇರ್ತಾರೆ. ನೋಡಿ, ನಮ್ಮ ಜಗನ್ ರೆಡಿಯಾಗಿ ನಿಂತಿದ್ದಾನೆ.
ಹಲೋ.
ಸಮರ್ಥ ಅಲ್ಲಿದ್ದಾನೆ, ಅವನು ರೆಡಿ ಆಗಿದ್ದಾನೆ. ಸೊ ನಾನು ಸಿಂಪಲಾಗಿ ಒಂದು ಟಾಪ್ ಹಾಕಿದ್ದೀನಿ. ಹೀಗೆ ಹೋಗಿ ಬರೋದು ಇಬ್ಬರಿಗೂ. ಗಾಡಿಯಲ್ಲಿ ಕೂರ್ತಾರೆ ಇಬ್ಬರು, ಹಿಂದ್ಗಡೆ ಕೂರ್ತಾರೆ ನೋಡ್ರಿ ನಮ್ಮ Samarth. Hi, hello everyone, happy Ugadi. Happy happy ಬೋಲ್, ಹ್ಯಾಪಿ ಹ್ಯಾಪಿ. ಹ್ಯಾಪಿ. ಅಮ್ಮ ಏನೋ ಹೇಳ್ತಾ ಇದ್ದಪ್ಪ. ಹ್ಯಾಪಿ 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 ಬರ್ಡೇ ಕರ್, ಹ್ಯಾಪಿ ಬರ್ಡೇ ಟು you ಎಲ್ಲ ಮಾಡ್ತಾನೆ ಫ್ರೆಂಡ್ಸ್. ಚೌಮ್ಯೋ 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 ಚೌಮ್ಯೋ. ಹ್ಯಾಪಿ ಯುಗಾದಿ ಹೇಳು.
ಹ್ಯಾಪಿ ಯುಗಾದಿ ಫ್ರೆಂಡ್ಸ್
ಎಲ್ಲರಿಗೂ.
ಎಲ್ಲರಿಗೂ.
ಬಾಯ್, ಮತ್ತೆ ಸಿಗೋಣ ಪಾರ್ಕಲ್ಲಿ.
ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ.
ಪಾರ್ಕಲ್ಲಿ ಫಸ್ಟ್ ಪಾರ್ಕ್ ವಿಡಿಯೋ ಹಾಕೋದು
ಪಾರ್ಕಲ್ಲಿ ಹಾಕೋಣ. ಕನಸು ನಮ್ಮದು, ಸಹಕಾರ ನಿಮ್ಮದು.
ನಮ್ಮ ಜಗನ್ ಅಂತೂ ಫ್ರೆಂಡ್ಸ್ ಎಲ್ಲ ಪಟ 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 ಹೇಳ್ತಾನೆ. ಹೇಳಿ ಇನ್ನೊಂದ್ಸತಿ welcome back to hello everyone ಇಂದ ಹೇಳು.
ಕನಸು. Hello everyone, welcome back to my channel. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆವಾಗ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಆವಾಗ ನಮ್ಮ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು.
ಫಸ್ಟ್ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ನಮ್ಮ ಸಣ್ಣ ಬ್ಲಾಗರ್ ಇವನು. ಸೇಮ್ ನಾವು ಹೆಂಗೆ ಮಾತಾಡ್ತೀವೋ ಹಾಗೆ ಮಾತಾಡ್ತಾನೆ ನೋಡಿ ನಮ್ಮ ಮುತ್ತು ರತ್ನಗಳು. ಓ ಓ ಒಂದು ಟಿ ಶರ್ಟ್ ಮೇಲೆ ಡಾಗಿ ಇದೆ ಅಲ್ಲ, ಸೊ ಭೌ ಭೌ ಅಂತ ಹೇಳ್ತಿದ್ದಾನೆ. ಕಾಯೇ ಬಾವು ಪಾ ಪೆಟ್ರೋಲ್.
ಡಾಗಿ ಅಲ್ಲ ಅದು ಫ್ರೆಂಡ್ಸ್, ಪೆಟ್ರೋಲ್ ಬಾಲ್ ಪೆಟ್ರೋಲ್ ನನಗೆ ಮರ್ತೋಯ್ತು ಅದ್ರ ಹೆಸರು.
ಹಾ ಸರಿ, ಪಾರ್ಕಲ್ಲಿ ಸಿಗೋಣ ಬನ್ನಿ. ಸರಕ್ ಗೋಲು.
Token number 154, 154, token number 154. 154, token number.
ಫ್ರೆಂಡ್ಸ್, ಈಗ ಪಾನಿಪುರಿನ ಟೇಸ್ಟ್ ಮಾಡ್ತಾ ಇದ್ದೀನಿ.
ಟೇಸ್ಟ್ ಮಾಡ್ತಿದ್ದೀನಿ ಗೋಬಿ.
ಸೂಪರ್ ಆಗಿದೆ ಫ್ರೆಂಡ್ಸ್. ಇಲ್ಲೇ MCC B ಬ್ಲಾಕಲ್ಲಿ ಮುಂಬೈ ಮಸ್ತಿ ಅಂತ ಇರೋದು. ಫುಲ್ ಎಲ್ಲ ಚಾಟ್ ಐಟಮ್ಸು ಎಲ್ಲ ಮಸ್ತಾಗಿರುತ್ತೆ. ಮುಂಬೈಯಲ್ಲಿ ಏನೇನು ಸಿಗುತ್ತೋ ಎಲ್ಲ ಐಟಮ್ಸು ಫುಲ್ಲು ಚೆನ್ನಾಗಿದೆ.
Token number 165, gobi Manchurian ready, 165.
ನೋಡಿ, ಆರ್ಡ್ರ್ ರೆಡಿ ಆದವ್ರದ್ದು ಹಿಂಗೆ ಅನೌನ್ಸ್ ಮಾಡ್ತಾರೆ. ನಾವು ಹೋಗಿ ತರಬೇಕು. ಸೆಲ್ಫ್ ಸರ್ವಿಸ್ ಇದು, ಅವ್ರು ಬಂದು ಸರ್ವ್ ಮಾಡಲ್ಲ, ನಾವೇ ಹೋಗಿ ತೊಗೊಂಬರ್ಬೇಕು.
Token number 165, gobi Manchurian. Token number 167, Mumbai pav bhaji classic. हाँ, 2 मिनट।
ಗೋಬಿ ಹೇಗಿದೆ ಟ್ರೈ ಮಾಡೋಣ.
Token number 167, 167. Mumbai Pav Bhaji Classic ready. Gobi Manchurian ready. 167 token number.
Gobi ಅಂತೂ ಒರಿಜಿನಲ್ ಗೋಬಿ ಇರೋದು, ಒರಿಜಿನಲ್ ಗೋಬಿಯಿಂದ ಮಾಡಿರೋದು. ಅಂದರೆ ಕಾಲಿಫ್ಲವರಿಂದ, ಕಾಲಿಫ್ಲವರ್ ಇರುತ್ತಲ್ಲ ಅದರಿಂದನೇ ಸೇಮ್ ಒರಿಜಿನಲ್ ಗೋಬಿ ಇದು ನೋಡ್ರಿ. ಸೂಪರ್ ಆಗಿದೆ. ನಾವು ಸ್ವಲ್ಪ ಕ್ರಿಸ್ಪಿ ಮಾಡಕ್ಕೆ ಹೇಳಿದ್ವಿ, ಕ್ರಿಸ್ಪಿನೇ ಮಾಡಿದಾರ, ಮಸ್ತ್ ಇದೆ. ಇಲ್ಲೆಲ್ಲ ಸಿಟ್ಟಿಂಗ್ಸ್ ಇದೆ ನೋಡಿ.
Token number 165. Chole bhature ready. 65 token number. Chole bhature ready.
ಅಲ್ಲಿ ಪಕ್ಕದಲ್ಲಿ ಆರ್ಡ್ರ್ ಮಾಡಿ ಬಂದು ತಗೊಂಡು ಈ ಕಡೆ ಬಂದು ಕುತ್ಕೊಂಡು ತಿನ್ನೋದು. ಇಲ್ಲಿನೂ ಫುಲ್ ರಶ್ ಇರುತ್ತೆ, ಇವತ್ತೇ ಸ್ವಲ್ಪ ರಶ್ ಕಮ್ಮಿ ಇರೋದು. ನಾವು ಹಿಂಗೆ ಹೋಗ್ತಾ ಇದ್ವಲ್ಲ, ಹಾಗೆ ತಿನ್ಕೊಂಡು ಹೋಗೋಣ ಅಂತ
ಬಂದ್ವಿ.
ಬಂದ್ವಿ. ಸರಿ ಫ್ರೆಂಡ್ಸ್, ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ಎಲ್ಲರೂ ನಮಗೆ ನೋಡ್ತಿದ್ದಾರೆ, ಏನಪ್ಪ ಇವಳು ಹಿಂಗೆ ವಿಡಿಯೋ ಮಾಡ್ತಿದ್ದಾಳೆ ಅಂತ. ಎಲ್ಲರಿಗೂ ಇಲ್ಲಿ ಹೊಸದಲ್ಲ, ಸೊ ಹಾಗಾಗಿ ಎಲ್ಲರೂ ಇಲ್ಲೇ ನೋಡ್ತಿದ್ದಾರೆ. ಮನೆಗೆ ಹೋಗಿ ಇದು ಫಿನಿಶ್ ಮಾಡಿ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಮುಂಬೈ ಮಸ್ತಿ ಅಂತ chaat items, ice creams, juice ಅದೆಲ್ಲ ಸಿಗುತ್ತೆ ಅಲ್ಲಿ. MCCB block ರೋಡಲ್ಲೇ ಇರೋದು. ನಾವು ಹಂಗೆ ಹೋಗಿದ್ವಲ್ಲ ಪಾರ್ಕಿಗಂತ, ಪಾರ್ಕಿಗೆ ಹೋಗೋಣ ಅಂತ ಹೋದ್ವಿ. ಬಟ್ ಪಾರ್ಕ್ ಕ್ಲೋಸ್ ಆಗಿತ್ತು ಇವತ್ತು, ಯಾರು ಜನ ಜಾಸ್ತಿ ಇರಲಿಲ್ಲ ಅಂತ ಬೇಗನೆ ಕ್ಲೋಸ್ ಮಾಡಿದರು. ಇತ್ತು, ಬಟ್ ಅಲ್ಲಿ ಮಿನಿ ಟ್ರೈನ್ ಇದೆ, ಸೊ ಅದು ಕ್ಲೋಸ್ ಆಗಿತ್ತು. ಸುಮ್ಮನೆ ಮತ್ತು ನಾವು ಹೋಗಿನೂ ವೇಸ್ಟ್ ಅಲ್ವಾ, ಎಂಟ್ರೆನ್ಸ್ ಫೀಸ್ ಕೊಟ್ಟು ಹೋಗಿನೂ ವೇಸ್ಟ್. ಹಾಗಾಗಿ ನಾಳೆ ಪೋಸ್ಟ್ಪೋನ್ ಮಾಡಿದ್ವಿ, ನಾಳೆ ಹೋಗೋಣ ಅಂತ. ಸೊ ಹಾಗೆ ಬರ್ತಾನೆ ಏನಾದರೂ ತಿನ್ಕೊಂಡು ಬರೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ರೇಟು ಕಡಿಮೆ ಇತ್ತು ಚಾಟ್ ಐಟಮ್ಸಿಂದು, ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹೋಗಿ ಅದೇ ತಿನ್ಕೊಂಡು ಬಂದ್ವಿ. ಇವತ್ತಿಂದು ವ್ಲಾಗು ನಿಮಗೆ ಗೊತ್ತಿದೆ, ಬೆಳಗಿಂದ ಬೇಜಾರು, ಏನು ಹಬ್ಬ ಮಾಡೋಕ್ಕಾಗಲಿಲ್ಲ, ಏನಿಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಏನಾದರೂ ತಿನ್ನಿಸ್ಕೊಂಡು ಬರೋಣ, ಹಾಗೆ ಪಾರ್ಕ್ ಸುತ್ತಾಡ್ಸ್ಕೊಂಡು ಬರೋಣ ಅಂತ ಹೋದೆ. ಬಟ್ ಏನು ಮಾಡೋಣ, ಪಾರ್ಕು ಇರಲಿಲ್ಲ ಇವತ್ತು. ಇವತ್ತಿಂದ ಏನು ದಿನಾನೇ ಚೆನ್ನಾಗಿಲ್ಲ ಅನ್ಬೋದು. ಹಾಗೆ ಮತ್ತೆ ತಿನ್ಕೊಂಡು ಬಂದ್ವಿ. ಮತ್ತು ನಾವಿಬ್ಬರೇ ಅಲ್ವಾ ಇರೋದು, ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಬಂದ್ವಿ. ಅನ್ನ ಸಾರು ಇದೆ, ಬಟ್ ಅದೇ ಫುಲ್ ಆಯಿತು ನಮಗೆ. ಈಗ ಮಲ್ಕೊಂಡ್ಬಿಡೋದು. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ಬ್ಲಾಗಲ್ಲಿ. ನಮ್ಮ ಮನೆಯವರು ನಾಳೆ ಬರ್ತೀನಿ ಅಂತ ಹೇಳಿದರು ಫೋನ್ ಮಾಡಿ.
ಎಲ್ಲ ನಾಳೆ ಎಲ್ಲ ಅದು ಕಾರ್ಯ ಎಲ್ಲ ಮಾಡಿ ಬರ್ತಾರೆ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. Thank you.